ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಶ್ರೀ ಭರಮದೇವರ ಪ್ರಸನ್ನ ಶ್ರೀ ಮಾಳಿಂಗರಾಯ ಪ್ರಸನ್ನ. ಬಾಗಲಕೋಟ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ 'ಸಾವಳಗಿ' ಗ್ರಾಮದಲ್ಲಿ ಬ್ರಹ್ಮ ಹಬ್ಬ ಆಮಂತ್ರಣ ಪತ್ರಿಕೆ ಧರ್ಮಸಭೆ ದಿವ್ಯ ಸಾನ್ನಿಧ್ಯ ಪ. ಪೂ. ಶ್ರೀ ಮೃತ್ಯುಂಜಯ ಮಹಾಸ್ವಾಮಿಗಳು ಜಗದ್ಗುರು ರೇವಣ ಸಿದ್ದೇಶ್ವರ ಹಾಲುಮತ ಮೂಲ ಗುರುಪೀಠ ತರೂರ. ಅಧ್ಯಕ್ಷತೆ ನಾಡೋಜ ಶ್ರೀ ಜಗದೀಶ ಗುಡಗುಂಟಿಮಠ ಜನಪ್ರಿಯ ಶಾಸಕರು, ಜಮಖಂಡಿ. ಜ್ಯೋತಿ ಬೆಳಗಿಸುವವರು ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪೂರ ಸಚಿವರು, ಕರ್ನಾಟಕ ಸರ್ಕಾರದ. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಗೋಪಿಚಂದ ಪಡಳಕರ ಶಾಸಕರು, ಜತ್ತ ಮಹಾರಾಷ್ಟ್ರ, ಸನ್ಮಾನ್ಯ ಶ್ರೀ ಹಣಮಂತ ನಿರಾಣಿ ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀ ಆನಂದ ನ್ಯಾಮಗೌಡ ಮಾಜಿ ಶಾಸಕರು, ಜಮಖಂಡಿ, ಸನ್ಮಾನ್ಯ ಶ್ರೀ ಶ್ರೀಕಾಂತ ಕುಲಕರ್ಣಿ ಮಾಜಿ ಶಾಸಕರು, ಜಮಖಂಡಿ, ಸನ್ಮಾನ್ಯ ಶ್ರೀ ಈಶ್ವರ ವಾಳೆನ್ನವರ ನಗರಸಭೆ ಅಧ್ಯಕ್ಷರು, ಜಮಖಂಡಿ, ಸನ್ಮಾನ್ಯ ಶ್ರೀ ಶ್ರೀಶೈಲ ದಳವಾಯಿ ಮಾಜಿ ಭೂಸೇನಾ ನಿಗಮ ಅಧ್ಯಕ್ಷರು, ಸನ್ಮಾನ್ಯ ಶ್ರೀ ಸುಶೀಲಕುಮಾರ ಬೆಳಗಲಿ ಮಾಜಿ ಉಪಾಧ್ಯಕ್ಷರು, ಜಿಪಂ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಸಿದ್ದು ಸೂರ್ಯವಂಶಿ ಮಾಜಿ ಅಧ್ಯಕ್ಷರು, ನಗರಸಭೆ ಮುಧೋಳ, ಸನ್ಮಾನ್ಯ ಶ್ರೀ ಮೋಹನ ಜಾಧವ ಬಿಜೆಪಿ ಧುರೀಣರು.
ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರ. ಸಾವಳಗಿ ಗ್ರಾಮದಲ್ಲಿ ಬ್ರಹ್ಮ ಹಬ್ಬ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಸುಕ್ಷೇತ್ರ. ಇಲ್ಲಿ ನೆಲೆಸಿರುವವನೇ ಬ್ರಹ್ಮದೇವರ. ಬ್ರಹ್ಮ ಹಬ್ಬ ಅನ್ನೋ ಕಾರ್ಯಕ್ರಮವನ್ನ ಬಹಳ ವಿಶೇಷವಾಗಿ ಸಾವಳಗಿ ಗ್ರಾಮದಲ್ಲಿ ಸರ್ವ ಸಮಾಜದ ಬಂಧುಗಳು ಕೂಡಿಕೊಂಡು ಮಾಡತಕ್ಕಂಥ ಕಾರ್ಯಕ್ರಮವೇ ಬ್ರಹ್ಮ ಹಬ್ಬ. ಇಲ್ಲಿ ಬ್ರಹ್ಮ ಹಬ್ಬದ ದೇವಸ್ಥಾನದ ಬಗ್ಗೆ ಹೇಳಲು ಬಹಳ ಸಂತೋಷ ಅನಿಸ್ತಾ ಇದೆ. 9ನೇ ಶತಮಾನದ ಹೊಯ್ಸಳರ ಕಟ್ಟಲ್ಪಟ್ಟಂತ ಈ ದೇವಸ್ಥಾನ ಬ್ರಹ್ಮದೇವರ ಸ್ಥಾಪನೆಯಾಗಿದೆ. ಆಗಿನ ರಾಜ ಮಹಾರಾಜರನ್ನ ಸಂರಕ್ಷಣೆ ಮಾಡ್ತಕ್ಕಂಥವನು, ಸೈನಿಕರನ್ನ, ಪ್ರಜೆಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಈ ಬ್ರಹ್ಮದೇವರು. ಆವತ್ತಿನಿಂದ ಇವತ್ತಿನವರೆಗೂ ಸಾವಳಗಿ ಗ್ರಾಮದಲ್ಲಿ ಗಟ್ಟಿಯಾಗಿ ನೆಲೆಸಿದವನೇ, ಸರ್ವರ ಆಶಯಗಳನ್ನು ಈಡೇರಿಸುವವನೇ ಆ ಬ್ರಹ್ಮ. ಆ ಬ್ರಹ್ಮ ಹಬ್ಬವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲಿ ಹಾಲಮತ ಸಮಾಜದ ಬಂಧುಗಳು, ಪೂಜಾರಿಗಳು ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಸರ್ವರು ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇರತಕ್ಕಂತ 2-3 ದಿವಸ ಕಾರ್ಯಕ್ರಮಗಳಲ್ಲಿ ಅನ್ನಪ್ರಸಾದ, ಇನ್ನೂ ಅನೇಕ ಕಾರ್ಯಕ್ರಮಗಳು ನೆರವೇರ್ತಾವ. ಗ್ರಾಮದ ಜನರು, ಸುತ್ತಮುತ್ತಲಿನ ಜನರು, ಪರ ರಾಜ್ಯದ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತರ್ತಾ ಇದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬನ್ನಿ, ಶೋಭೆಯನ್ನು ತನ್ನಿ. ತಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳು.